ಮನ್ಯಾಗಿನ ನಂಬರ್ ಯಾವಿಲ್ಲ ಆ ಕಡೆ ಇಲ್ಲ ಈ ಕಡೆ.
ಇದ್ರೊಳಗೆ
ಬ್ಯಾಲೆನ್ಸ್ ಇಲ್ಲ. ಅಂದ್ರ ಇದನ್ ಮಾಡ್ತೇನೆ ತಗೋ, ಫೋನ್ ಹಚ್ತಾನ, ಬ್ಯಾಲೆನ್ಸ್ ಹಾಕ್ಕೊಡು.
ನಿನ್ನೆ ಫೈನಾನ್ಸ್ ವತಿಯಿಂದ ನಮ್ಗೆ ಹೊರಗೆ ಹಾಕಿ ಮೊನ್ನೆ ಹಾಕಿದ್ರಲ್ಲ, ಅದ್ರ ಸಲುವಾಗಿ ನಮ್ಮನ್ನ ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವರ ಮತ್ತು ವಾಪಸ್ ಕರ್ಕೊಂಬಂದ ಮನೆಗೆ ಅವರು ಪಿ ಎ ಅವ್ರನ್ನ ಕಳಿಸ್ಕೊಟ್ಟು ವಾಪಸ್ ಮನೆಗೆ ಕರ್ಕೊಂಬಂದಿದಾರ. ಅದ ಹಂಗೆ ನಮ್ಮ ಎರಡು ವರ್ಷದ ಎರಡು ವರ್ಷದ ಹಿಂದೆ ನಮ್ಮ ಮನೆಗೆ ಕರೆಂಟ್ ತೆಗ್ದಿದ್ರು. ಒಂದು ಹುಡುಗನ ಡಿಲೆವರಿ ಆದಾಗನು ನಮ್ಗೆ ಅವಾಗ ಭಾಳ ತೊಂದರೆ ಆಗಿತ್ತು. ಕರೆಂಟ್ ಇರಾಕಿಲ್ಲ, ಏನು ಇರಾಕಿಲ್ಲ, ಅದೇ ಥರ ಜೀವನ ಸಾಗಿಸ್ದು. ಈಗ ಮತ್ತು ವಾಪಸ್ಸು ಇದು ಡಿಲೆವರಿ ಆದಾಗನು ಕರೆಂಟ್ ಇಲ್ಲ, ಏನಿಲ್ಲ, ಇದೇ ಥರ ಜೀವನ ಸಾಗ್ಸೋದಾಗಕತ್ತಿತ್ತು. ಅದ ಟೈಮ್ದಾಗನ ಮತ್ತು ನಿನ್ನೆ ಕರ್ಕೊಂಬಂದಿದ್ದಲ್ಲ ಶ್ರೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಪಿ ಎ ಅವರ, ಮಹಾಂತೇಶ್ ಹಿರೇಮಠ ಸರ್ ಅವರ, ಅವ್ರ ತರ್ಪಿದಿಂದ ಮತ್ತು ಕೆ ಇ ಬಿ ಆಫೀಸ್ದವ್ರಿಗೆ ಫೋನ್ ಹಚ್ಚಿ ಇಮಿಡಿಯೇಟಾಗಿ ವಾಪಸ್ ಅವ್ರನ್ನ ಕರೆಸ್ಕೊಂಡ ಅವ್ರ ಕಡೆಯಿಂದ ಮತ್ತು ಕರೆಂಟ ಜೋಡಿಸ್ಕೊಡೋಂಗೆ ಮಾಡಿದ್ದಕ್ಕೆ ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಹಾಗೂ ಅವರ P A Mahantesh Hiremath sir ಅವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದವ್ರ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ದಿವ್ಸ ನಾವು ಲೈಟ್ ಇಲ್ದ ಏನು ಲೈಟ್ ಇಲ್ದ ಕತ್ತಲೊಳಗೆ ಭಾಳ ಪರಿಸ್ಥಿತಿ ಅನುಭವಿಸಿದೆವು. ಅವ್ರ ವಾಪಸ್ ನಮ್ಗೆ ನಮ್ಮ ಮನೆಗೆ ಬೆಳಕು ತಂದು ಕೊಟ್ಟಿದ್ದಕ್ಕೆ ನಾವು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇವೆ ಅಂತ ಹೇಳ್ತೇನೆ ಸರ್.